ಅಣ್ಣ, ಯೂಶುವಲ್ ಆಗಿ ಸಂತೋಷ್ ಅಣ್ಣ ಅಂದ್ರೆ ಎಲ್ಲರಿಗೂ ಕಾಂಟ್ರವರ್ಸಿ, ಏನೋ ರೇಗೋದು, ಏನೋ ಗಲಾಟೆ ಇದೇ ತರ ಇರುತ್ತೆ.
ಮಾವು ಎಲ್ಲ ಉಲ್ಟಾ, ಸುಮ್ಮನೆ ಇರಮ್ಮ.
ಇದೆಲ್ಲ ಬಿಟ್ಟು ಇದೆಲ್ಲ ಬಿಟ್ಟು ನಿಮ್ದು ಪರ್ಸನಲ್ ಲೈಫ್ ಅಂತ ಬಂದಾಗ ಅಣ್ಣ, ನಿಮ್ಗೆ ಯಾವ್ದಾದ್ರು ಒಂದು ಲವ್ ಸ್ಟೋರಿ ಇದೆಯಾ?
ಹಾಂ ಹಾಂ, ಹಳೇದ ಹೊಸದ?
ಹಳೇದು ಹೇಳಿ ಅಣ್ಣ. ಇವಾಗ ಎಲ್ಲರಿಗೂ ಸ್ಕೂಲ್ ಲವ್ ಅಂದ್ರೆ ಅದೊಂಥರ ಡಿಫ್
ಅಲ್ಲ, ಇವಾಗ ಹಳೇದು ಹೇಳಿದ್ರೆ ಪಾಪ ಅವ್ರಿಗೂ ಮದುವೆ ಆಗಿ ಮಕ್ಕಳವೆ, ಇನ್ನು ಅದೊಂದು ಕಾಂಟ್ರವರ್ಸಿ ಆಗ್ತದೆ.
ಅವ್ರದ್ದು ಅಣ್ಣ, ನಿಮ್ದೇ ಪರ್ಸನಲ್ ಲೈಫ್.
ಆ್ಯಕ್ಚುಲಿ ನೀವು ಕೇಳಿದ ಪ್ರಶ್ನೆ ತುಂಬ ಉತ್ತಮ.
ಹ್ಮ್
ಕಾಂಟ್ರವರ್ಸಿ ನಾವೆಲ್ಲ ಮಾಡೋದು, ನೀವು ಮಾಡೋದು. ಬಂದು ಕೂತ್ಕೊಂಡು ಇಲ್ದಿರೋದೆಲ್ಲ ಕೇಳಿ ಕಾಂಟ್ರವರ್ಸಿ ಮಾಡೋದು.
ಹಾಂ ಹಾಂ
ಸಂತೋಷ ಅಂದರೆ ಕಾಂಟ್ರವರ್ಸಿ ಅಂತ ಇಕ್ಕಿದ್ದೀರಾ?
ಹಾಂ ಅಣ್ಣ, ಸಂತೋಷ್ ಅಣ್ಣ ಅಂದ್ರೆ ಏನೋ ಒಂದು ಕಾಂಟ್ರವರ್ಸಿ ಇರುತ್ತೆ, ಜಗಳ ಇರುತ್ತೆ, ಬಟ್ hallikar ಅಂದ್ರೆ ಓಕೆ ಅಣ್ಣ.
ಯಾರು ಹೇಳಿದ್ದ? ಹಂಗಲ್ಲ, ನಾನು ಇಲ್ಲ, ನಾನೇನು ಗೊತ್ತಾ, ಕಾಂಟ್ರವರ್ಸಿ ಎಲ್ಲ ಕಾಂಟ್ರವರ್ಸಿನ ಕ್ಲಿಯರ್ ಮಾಡೋದು ನಾನು.
ಹ್ಮ್
ಯಾಕಂತಂದರೆ ಅನ್ವಾಂಟೆಡ್ ಸ್ಟೇಟ್ಮೆಂಟ್ಸ್ ಕೊಟ್ಟಿರ್ತಾರೆ, ಇಲ್ಲ ಒಬ್ಬರ ಮೇಲೆ ಅಭಿಪ್ರಾಯ, ಒಬ್ಬರ ಮೇಲೆ ಅಭಿಪ್ರಾಯ ಕೊಡೋಕೆ ನಾವು ಯಾರು? ನಾವು ಲಾಯರ, ಜಡ್ಜ, ಪೊಲೀಸ? ಅರ್ಥ ಮಾಡ್ರಿ.
ಹ್ಮ್
ನಾವು ಯಾರಿಗಾದ್ರೂ ಒಬ್ಬರ ಮೇಲೆ ಅಭಿಪ್ರಾಯ ಕೊಡಬೇಕಂದ್ರೆ ಇಲ್ಲ ನಾವು ಅವ್ರ ಸಂಬಂಧಿಕರಾಗಿರ್ಬೇಕು, ಇಲ್ಲ ಈ ಮೂರು ಇಲಾಖೆನಲ್ಲಿ ಇರ್ಬೇಕು ನಾವು. ಇದ್ಯಾವುದು ಇಲ್ಲ ಅಂತಂದಾಗ ಒಬ್ಬರ ಮೇಲೆ ಅಭಿಪ್ರಾಯ ಕೊಡೋಷ್ಟು ದೊಡ್ಡವ್ರು ನಾವಾ?
ಹ್ಮ್
ಸಿ ಎಂ ಪಿ ಎಮ್ಗೂ ಇಲ್ಲ ಒಬ್ಬರ ಮೇಲೆ ಅಭಿಪ್ರಾಯ ಕೊಡೋಕ್ಕೆ, ಕರೆಕ್ಟಾ?
ಹ್ಮ್
ಅರ್ಥ ಮಾಡ್ರಿ. ಆ ಕಾರಣಕ್ಕೆ ಈ ಅಭಿಪ್ರಾಯಗಳಂತ ಕೊಡೋಕೆ ಬರ್ತಾರಲ್ಲ ಕೆಲವೊಬ್ರು, ಒಂದೊಂದು ವೀಡಿಯೋಗಳು ನೋಡಿಕೊಂಡು, ಇಲ್ಲ ಇವ್ರಿಗೆ ಇಷ್ಟ ಬಂದಂಗೆ ಅವ್ರನ್ನ ಪ್ರಮೋ ಇದು ಇದೇ ಮಾಡಿಬಿಡ್ತಾರೆ ಅವ್ರನ್ನ, ಇವ್ರು ಹಿಂಗೆ ಅಂತ ಅಂದ್ಬಿಟ್ಟು.
ಹೆಂಗ್ ಬೇಕಂಗೆ. ಹ್ಮ್
ಅಂಥವ್ರಿಗೆ ನಾನು ಏನು ಹೇಳೋದು ಅಂತಂದ್ರೆ, ನಿಮ್ಮದು ನೋಡ್ಕೊಂಡು ಹೋಗ್ರಿ. ಇವಾಗ ಬೆಳಗ್ಗೆ ಎದ್ದರೆ ಒಂದು ಮನುಷ್ಯ ದಿನನಿತ್ಯದ ಕರ್ಮ ಮಾಡಬೇಕು, ಕರೆಕ್ಟಾ? ಬೇರೆಯವ್ನು ಮಾಡೋದು ತೋರಿಸ್ದವಾಗ ನೀನು ಮಾಡ್ದಿರ ಇದ್ದೀಯಾ? ನೀನು ಮಾಡ್ದಿರ ಇದ್ರೆ ಅವ್ನ್ದು ಹೇಳು. ಏನಣ್ಣ ಹೇಳೋದಾ? ಬಾತ್ರೂಮ್ಗೆ ಹೋದ್ರೆ ಎಲ್ರಿಗೂ ಏನಾಗ್ತೈತೆ ಅದೇ ಆಗೋದು, ನಿಜನಕ್ಕ? ಆದ್ರೆ ನಾವಂದೇನು ತೋರ್ಸೋದು? ನೀನು ನೀನು ಮಾಡ್ದಿರ ಇದ್ರೆ ನೀನು ಹೇಳು, ಕರೆಕ್ಟಾ?
ಹ್ಮ್
ನೂರು ಪ್ರಶ್ನೆಗೆ ಒಂದೇ ಉತ್ತರ ಕೊಡ್ತೀನಿ, ಕರೆಕ್ಟಾಗಿದ್ದರೆ ಮಾತ್ರನೇ, ನಿಜನಾ? ಇವಾಗ ಅವ್ರು ಮಾಡ್ದಿರ ಇರೋರಾದರೆ ಹೇಳಬೇಕು, ನಾವು ಮಾಡ್ತಾ ಇಲ್ಲ ಇವ್ರು ಯಾಕೆ ಮಾಡ್ತಾವ್ರೆ ಅಂತ, ನಿಜನಾ?
ಹ್ಮ್
ಎಲ್ಲರೂ ಮಾಡೋದೇ ಅದು, ಅದನ್ನೇನು? ಆ ಕಾರಣಕ್ಕೆ ಕಾಂಟ್ರವರ್ಸಿ ನಾನೆಲ್ಲ ಮಾಡ್ತಾ ಇರೋದು, ಕೆಲವು ಏಳ್ಮಿಂಡ್ರಿಗಳು ಮಾಡ್ತಾವ್ರೆ, ಅದನ್ನು ನಾನು ಕ್ಲಿಯರ್ ಮಾಡ್ತಾ ಇರೋದು ಅಷ್ಟೇ.
ಕಾಂಟ್ರವರ್ಸಿ. ನಿಮ್ಗೆ ಯಾರಿಗಾದ್ರೂ ಲೈವಲ್ಲಿ ಬೈದ್ಮೇಲೆ ನಿಮ್ಗೆ ಏನಾದ್ರು ಅನ್ಸಿದ್ಯಾ ಅಣ್ಣ ಬೈದ್?
ಯಾರು ನಾನು ಅಕ್ಕ, ನಾನು ಒಂದು ಹೇಳ, ಕುಲಾಂತ ನಾ ಸಾಡಂಟೆ ತಲಾಕ್ ಅಂತ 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 ಒಂದು ತೆಲುಗುನಲ್ಲಿ ಗಾದೆ ಐತೆ. ಅಂತಂದರೆ ಮಾಡ್ದವ್ರಕ ಅದು ಅನ್ವಯಿಸ ಮಾ ಇದು ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಕೊಂಡು ನೋಡ್ಕೊಂಡಂದ್ರೆ ಯಾರು ಹೆಗಲು ಮುಟ್ಕೊಂಡವನು ಕಳ್ತನ ಮಾಡಿರೋನು ಮುಟ್ಕೊತಾನೆ. ಇವಾಗ ನಿನ್ಗೆ ಯಾಕೆ ಕೋಪ ಬರ್ತದ? ನಿಮ್ಗೆ ಬರ್ತೈತೆ ಕೋಪ? ಮಾಡ್ದವ್ನಿಗೆ ಬರ್ತದೆ. ಅವ್ನು ಮಾಡಿರೋನು ಬಂದು ಹೇಳ್ಬೇಕು ಡೈರೆಕ್ಟಾಗಿ, varthur santosh ನೀನು ಹಿಂಗೆ ಅಂತ ಹೇಳಿದ್ರೆ ನಾನು ಒಪ್ಕೊತೀನಿ, ನಾನು ಮಾಡಿದ್ರೆ. ನೀನು ನಾನು ಮಾಡ್ದಿರ ಇರೋದ್ರನ್ನೆಲ್ಲ ಏನೇನೋ ನಿನ್ಗೆ ಇಷ್ಟ ಬಂದಾಗ ನೀನೇ ಬಣ್ಣ ಕಟ್ಕೊಂಡು ನೀನೇ ಕತೆಗಳು ಹೇಳ್ಕೊಂಡು ಹೋಗ್ಬಿಟ್ರೆ, ನಾನು ಕುರಿ ಅಂತ ಹುಟ್ಟಿಲ್ಲ ಕೋ. ನಮ್ಮ ಅಪ್ಪನು ನನ್ನ ಚಿಕ್ಕ ವಯಸ್ಸಾಗಿ ಹುಟ್ಟಿದಾಗ ನನ್ನ ಮಗನು ಹುಲಿ ಹುಟ್ಟಿದಾಗ ಹುಟ್ಟವನೆ ಅಂತ ಹೇಳಿರೋದು.
ಹುಲಿ.
ಇವಾಗ ಕೆಲವೊಂದು ವಿಚಾರದಲ್ಲಿ ನಾನು ಒಪ್ಕೊಂಡಿದ್ದೀನಿ ಡೈರೆಕ್ಟಾಗಿ, ಹೌದು ಸ್ವಾಮಿ ನಾನು ಹಾಕಿರೋದು ಇದೇನೆ ಅಂತ. ಎಂತೆಂಥೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಎಲ್ಲ ಇಲ್ಲ ನಾವು ಹಾಕಿದ್ದು ಅದೇನೋ ಪ್ಲಾಸ್ಟಿಕ್ಕು ಇದೇನೋ ಇದಂದ್ರು ಅಂತ ಜಾಯ್ಮಂದಾಗ ನಾನು ಹುಟ್ಟಿಲ್ಲ. ಏನು ಬರ್ತೈತೆ ನಮ್ಮ ಪಾಲ್ಕ ಅದೇ ಸರಿ ಅಂತ. ಇವತ್ತು ನಾವು ಕೆಟ್ಟೋದ್ರ? ಅರ್ಥ ಮಾಡ್ರಿ. ಕಾಂಟ್ರವರ್ಸಿ ನೋಡ್ಕೊಂಡು ನಾನು ಹೋಗ್ತಾ ಇಲ್ಲ, ನನ್ನ ಹುಡ್ಕೊಂಡು ಬಂದಿರೋವನ್ನ ಒಡೆದು ಸೈಡ್ಗೆ ಹಾಕ್ತಾ ಇದ್ದೀನಿ ಅಷ್ಟೇ, ಕ್ಲಿಯರ್ ಮಾಡ್ತಾ ಇದ್ದೀನಿ.
ಓಕೆ ಅಣ್ಣ, ಈ ಕ್ವೆಶನ್ ಬರೋಣ ಅಣ್ಣ.
ಹ್ಞೂ ಹ್ಞೂ
ಒಂದು ಲವ್ ಸ್ಟೋರಿ ಏನಾದರೂ ಇತ್ತ ನಿಮ್ಮದು ಸ್ಕೂಲ್ ಟೈಮಲ್ಲಿ?
ಹಂಡ್ರೆಡ್ ಪರ್ಸೆಂಟು ಪ್ರತಿಯೊಬ್ರಿಗೂ ಇದ್ದೇ ಇರ್ತೈತೆ. ಏನಂತಂದರೆ ಕೆಲವೊಂದು ಅನ್ಟೋಲ್ಡ್ ಸ್ಟೋರೀಸ್ ಇರ್ತೈತೆ, ಕೆಲವೊಂದು ಹೇಳೋದಿರ್ತೈತೆ. ಅದು ಕ್ರಶ್ ಅಂತನ ತಿಳ್ಕೊಳ್ರಿ, ಇಲ್ಲ ಒನ್ ಸೈಡ್ ಅನ್ನೋ ತಿಳ್ಕೊಳ್ರಿ, ಟೆಂತಲ್ಲೇ ಆ ಥರ ಇತ್ತು. ಅದಾದಮೇಲೆ ಫಸ್ಟ್ ಪಿ ಯುಗೆ ಬಂದಮೇಲೆ ಅಲ್ಲೂ ಸೇಮ್ ಅದೇ ಥರ ಇತ್ತು.
ಎರಡನೇ ವರ್ಷ.
ಅದಾದಮೇಲೆ ಇಲ್ಲ, ಟೂ ಸೈಡ್ ಲವ್ಗೆ ನಾನು ಹೋಗೇ ಇಲ್ಲ. ಬಟ್ ಇವಾಗ ಟೂ ಸೈಡ್ ಲವ್ ಐತೆ.
ಹಾಂ,
ಅದು ಹೌದು.
ಹೌದಾ ಅಣ್ಣ?
ಇವಾಗ ಯಾಕಂತಂದರೆ ಒಂದು ಮನುಷ್ಯ ಡಿಪ್ರೆಷನ್ಗೆ ಹೋದಾಗ, ಕೆಳಗೆ ಬಿದ್ದವಾಗ, ದಯವಿಟ್ಟು ಹೇಳ್ತೀನಿ ನೋಡ್ರಿ, ವಯಸ್ಸಿಗೆ ಬಂದಿರೋ ಹುಡುಗ ಆಗಲಿ ಹುಡುಗಿ ಆಗಲಿ, ಒಂದು ಹುಡುಗನಿಗೆ ಒಂದು ಹುಡುಗಿ ಇದ್ರೇ ವಾಪಸ್ ಬರೋಕ್ಕೆ ಸಾಧ್ಯ, ಹುಡುಗಿಗೆ ಒಂದು ಹುಡುಗನಿದ್ರೇ ವಾಪಸ್ ಬರೋಕ್ಕೆ ಸಾಧ್ಯ. ನಾನು ಇವತ್ತು ಹೆಮ್ಮೆಯಿಂದ ಹೇಳ್ಕೊತೀನಿ. ಇವತ್ತು ನಾನು ಏನು ಹೇಳ್ತೀನಿ ಅಂತಂದರೆ, ನಾನು ಇನ್ನೊಂದು ನಮ್ಮ ತಾಯಿ ಆದಮೇಲೆ ನಾನು ನೆಕ್ಸ್ಟು, ಬಟ್ ನಾನು ಅವಳಿಗೆ ಯಾವತ್ತೂ ಹೇಳಿಲ್ಲ ಈ ಮಾತನ್ನ. ಯಾವಾಗೂ ನನ್ನ ಬಗ್ಗೆನೇ ಜ್ಞಾನ.
ಯಾರಣ್ಣ
ನನ್ನ ಸೆಕೆಂಡ್ ಆರ್ಟು. ಇವಾಗ ನಾನು ಇವಾಗ ನೀವು ಕೇಳಿದ್ರಲ್ಲ, ನೀವು ಕೇಳಿದ ಪ್ರಶ್ನೆಗೆ ನಾನು ಹೇಳ್ತಾ ಇರೋದು.
ಯಾರಣ್ಣ? ಓಕೆ, ಅವ್ರ ಹತ್ರ ಎಲ್ಲ ಶೇರ್ ಮಾಡ್ಕೊತೀರಾ?
ಹೌದು, ಹಂಡ್ರೆಡ್ ಪರ್ಸೆಂಟ್ ಶೇರ್ ಮಾಡ್ಕೊಳೋದಕ್ಕೆ ನನ್ನನ್ನು ನೀನು ಇಲ್ಲಿರಬಾರ್ದು, ನೀನು ಇರೋ ಸ್ಥಾನನೇ ಬೇರೆ ಅಂತ ಆ ಕಮ್ಬ್ಯಾಕ್ ಅನ್ನೋದೈತಲ್ಲ ಒಂದು ಮನುಷ್ಯನಿಗೆ, ಅದು ಭಾಳ ಅಂದರೆ ಭಾಳ ಇಂಪಾರ್ಟೆಂಟು. ಅದನ್ನು ಮರಿಬಾರ್ದು ಯಾರೇ ಆಗಲಿ. ಬಟ್ ನಾನು ಎಕ್ಸ್ಪ್ರೆಸ್ ಮಾಡಿಲ್ಲ, ಯಾಕಂದರೆ ಎಕ್ಸ್ಪ್ರೆಸ್ ಮಾಡಿದ್ರೆ ನಾವೆಲ್ಲೋ ಸಣ್ಣವ್ರಾಗಿ ಹೋಗ್ತೀರಿ, ಅದ್ರ ನಾವು ತೋರಿಸ್ದಂಗೆ ಆಗ್ತೈತೆ ಅಂತ. ಬಟ್ ಯಾವತ್ತೂ ನನ್ನ ಮನಸ್ಸಲ್ಲಿ ಆಕೆ ಇರ್ತಾಳೆ. ನನ್ನನ್ನು ನಾನು Varthur Santosh ಅಂತ ಆಗಕ್ಕಿಂತ ಮುಂಚೆಯಿಂದನೂ ನನಗೆ ಸಪೋರ್ಟ್ ಮಾಡ್ಕೊಂಡು, ನನ್ನ ಜೀವನದಲ್ಲಿ ಸುಮಾರು ಏರುಪೇರಾಗೈತೆ, ಎಲ್ಲ ನೀವು ನೋಡಿದ್ದೀರ, ಅದೇನು ದೊಡ್ಡ ವಿಚಾರ ಅಲ್ಲ. ನಾನು ಒಂದೇ ಹೇಳೋದು, ಸುಮಾರು ದಿನ ನಾನು ಬಿಟ್ಟೆ, ಅದು ಕ ಇದು ಬರ್ತೈತೆ ಅಂತ, ಅದಕ್ಕೆ ರೆಸ್ಪಾನ್ಸ್ ಬಂದಿಲ್ಲ. ಅದೇನೋ ಆರಿ ಹೋದ ಬಳ್ಳಿಯಿಂದ ಹೂವು ಅರಳ ಬಲ್ಲದೆ ಅಂತ ಅದು ಮುಗೀತು ಅದ್ರ ಕತೆ.
ಬಟ್ ಇವಾಗ ನಿಮ್ಮ ಲೈಫಲ್ಲಿ ಒಂದು ಹುಡುಗಿ ಇದ್ದಾರೆ,
ಹಂಡ್ರೆಡ್ ಪರ್ಸೆಂಟ್ ಐತೆ. ಚೆನ್ನಾಗಿದ್ದೀರಿ, ಇದನ್ನ ಮಾತಾಡ್ತೀರಿ, ಮೀಟ್ ಆಗ್ತೀನಿ, ಎಲ್ಲ ಆಯಿತು.
ಹೌದಾ ಅಣ್ಣ?
ಆಮೇಲೆ ನೀವು ಹೇಳೋ ಥರ ಆಮೇಲೆ ಪಾಪ ತನಿಷಾಕೋ ಇವ್ರಿಗೋ ಹಾಕಿ ಗಿಕ್ಬಿಟ್ಟಿರ, ಅದು ಫ್ರೆಂಡ್ಶಿಪ್ ಅಷ್ಟೇ, ತನಿಷಾ ಅಂತೂ ಅಲ್ಲ. ಯಾಕಂದರೆ ವೀಡಿಯೋಸ್ ನೋಡೋರ್ಗೆ ನಾನು ಹೇಳೋದು.
ಇವಾಗ ನೀವು ಹೇಳ್ತಿರೋದು ಒಂದು ಲವ್ ಲವ್ ಇದೆ ಅಂತಲ್ಲ?
ಹೌದು, ನಮ್ಮ.